ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, ನೆನ್ನೆ ಏನು ಮ್ಯಾಚ್ ಆಡಿದ್ರು RCB ಅವರು. ಆಯ್ತಪ್ಪ, ಮಳೆ ಬಂದಿದೆ, 14 ಓವರ್ಗೆ ಮ್ಯಾಚ್ ಇಟ್ಟಿದ್ದಾರೆ. ಒಂದು ಕಡೆ ವಿಕೆಟ್ ಬೀಳ್ತಾ ಇದೆ ಅಂದರೂ ಕೂಡ ವಿಕೆಟ್ಗಳನ್ನ ಉಳಿಸ್ಕೊಳಕ್ಕಾಗ್ತಾ ಇಲ್ಲ ಅಂದರೆ ಏನು ಹೇಳೋದು? ಸ್ನೇಹಿತರೆ, ಅದೇನೇ ಆಗಲಿ, ಇವತ್ತಿನ ಪಂದ್ಯದ ಸಾರಾಂಶಕ್ಕೆ ಬರೋದಾದರೆ ಮ್ಯಾಚ್ ಶುರುವಾಗಿದ್ದೇ 9:45ಗೆ. 9:30ಗೆ ಟಾಸ್ ಆಯಿತು. ಟಾಸಲ್ಲಿ ನಮ್ಮ RCB ಗೊತ್ತಲ್ಲ, ಜಾಸ್ತಿ ಟೈಮ್ ಟಾಸ್ ಸೋಲೋದೇ ಜಾಸ್ತಿ. ಟಾಸ್ ಸೋತು RCB ಬ್ಯಾಟಿಂಗ್ಗೆ ಬಂತು. ಪಂಜಾಬ್ ಅವರು ಟಾಸ್ ಗೆದ್ದು ಬೌಲಿಂಗನ್ನು ಚೂಸ್ ಮಾಡಿಕೊಂಡ್ರು. ನಿಜಕ್ಕೂ ಕೂಡ ಅದು ಒಳ್ಳೆ ಡಿಸಿಷನ್ನು ಪಂಜಾಬ್ ಕಡೆಗೆ. ನೋಡಿ, ಮಳೆ ಬಂದು ಸ್ಟಾರ್ಟಿಂಗಲ್ಲೇ ಪಿಚ್ಚು ತ್ಯಾವ ಆಗಿರುತ್ತೆ, ಆ ಬಾಲ್ ಬಿದ್ದಾಗ ಮುಂದೆ ಮೂವ್ ಹಾಕಲೇ ಇರಲ್ಲ. ಅದು ಸೇಮ್ RCBಗೆ ಅಪ್ಲೈ ಆಯಿತು. ಒಂದು ಮಾತಲ್ಲಿ ಹೇಳೋದಾದರೆ RCB ಸೋತಿದ್ದೆ ಈ ಮಳೆಯ ಒಂದು ರೀಸನ್ನಿಂದ. ಅದು ಏನೇ ಆಗಲಿ, ಸೋಲು ಸೋಲೇನೆ, ಅದು ಒಪ್ಕೊಳ್ಳೇಬೇಕು. ಮೊದಲು ಬ್ಯಾಟಿಂಗ್ಗೆ ಬಂದಂತಹ RCB 20 ಓವರ್ಗಳಲ್ಲಿ 9 ವಿಕೆಟನ್ನು ಕಳ್ಕೊಂಡು 95 ರನ್ನನ್ನು ಹೊಡಿತಾರೆ. ಅದು ತಿಣ್ಕಾಡ್ಕೊಂಡು ಮಣಕಾಡ್ಕೊಂಡು ಹೊಡಿತಾರೆ. ಇದನ್ನು ಚೇಸ್ ಮಾಡಲು ಬಂದಂತಹ ಪಂಜಾಬ್ 12.1 ಓವರ್ಗಳಲ್ಲಿ ಅವರು ಕೂಡ 5 ವಿಕೆಟ್ ಕಳ್ಕೊಂಡು ಚೇಸ್ ಮಾಡ್ತಾರೆ, ಇನ್ನೆರಡು ಓವರ್ ಇದ್ದಂಗೆ. ಇಲ್ಲಿ RCB ಏನು ಮಾಡಬೇಕಿತ್ತು ಅಂದರೆ ಸಿಂಪಲ್ಲು, ಟಾಪ್ ಬ್ಯಾಟ್ ಆರ್ಡರ್ಗಳು ಏನೇ ಇದ್ದಾರೆ ನೋಡಿ, ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್ ಸುಮಾರಾಗಿ ಆಡಿದ್ರು, ಅದೇನು ಸುಮಾರು ಅನ್ಸಲ್ಲ, ಅದು ಇನ್ನೂ ಜಾಸ್ತಿ ಆಡಬೇಕಿತ್ತು. 23 ರನ್ನೇನೋ ಹೊಡೆದಿದ್ದಾರೆ, ಇನ್ನೂ ಹೊಡಿಬೇಕಿತ್ತು, ನಾಯಕ ಅಲ್ವಾ. ವಿರಾಟ್ ಕೊಹ್ಲಿ 1 ರನ್ನು, ಜಿತೇಶ್ ಶರ್ಮಾ 2 ರನ್ನು, ಕೃಣಾಲ್ ಪಾಂಡ್ಯ 1 ರನ್ನು. ಈ ಥರ ಬ್ಯಾಟ್ಸ್ಮ್ಯಾನ್ಗಳೇ ಹಿಂಗೆ ಹೊಡಿತಾ ಕೂತ್ಕೊಂಡ್ರೆ ಏನು, ಸ್ವಲ್ಪ ನಿಧಾನಕ್ಕೆ ಆಡಿಕೊಂಡು ಆ ಪಿಚ್ ಅರ್ಥ ಮಾಡಿಕೊಂಡು ಎಲ್ಲರೂ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕಾಂಟ್ರಿಬ್ಯೂಟ್ ಮಾಡಿ ಹೋಗಿದ್ರು 140 150 ರನ್ ಆಗಿರೋದು. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕಾಂಟ್ರಿಬ್ಯೂಟ್ ಮಾಡಿದ್ರು. ಮಳೆ ಹಂಗೆ ಹಿಂಗೆ ಇರ್ಬೋದು, ಎಲ್ಲ ಟೈಮಲ್ಲೂ ಮಳೆ ಚೆನ್ನಾಗೇ ಇರುತ್ತೆ ವಾತಾವರಣ ಅಂತ ಹೇಳೋಕ್ಕಾಗಲ್ಲ. ಆ ಪರಿಸ್ಥಿತಿಗೆ ಹೊಂದ್ಕೋಬೇಕು, ಹೊಂದ್ಕೊಂಡು ಆಟ ಆಡಬೇಕು. ಇದೇ ಥರ ಫೈನಲ್ ಮ್ಯಾಚಲ್ಲಿ ಸೋತ್ರೆ ಅದು ಮಳೆ ಆಗಿತ್ತು ಹಂಗೆ ಹಿಂಗೆ ಅಂತಂದ್ರೆ ಏನಾರ ಇದು ಮಾಡ್ತಾರಾ? ಇಲ್ಲ ಅಲ್ವಾ? ಸೊ RCB ಒಂದು ಕಡೆ ದುರಾದೃಷ್ಟ ಅಂತಲೇ ಹೇಳ್ಬೋದು. ರಜತ್ ಪಾಟೀದಾರ್ ಒಂದು ಬಾಲ್ ಆಡ್ತಾರೆ, ಅದು ಮೇಲೆ ಹೋಗಿ ಕೆಳಗಡೆ ಆ್ಯಂಗಲ್ಲಾಗಿ ಹೋಗಿ ಬಿದ್ದರೂ ಕೂಡ ಮುಂದಕ್ಕೆ ಟ್ರಾವೆಲ್ಲೇ ಮಾಡಲ್ಲ ಆ ಬಾಲು. ಜೋರಾಗಿ ಬಿದ್ದರೂ ಕೂಡ ತ್ಯಾವ ಅಲ್ಲೇ ಬಿದ್ದು ಅಲ್ಲೇ ಕಚ್ಕೊಳ್ಳುತ್ತೆ. ಅದು ನಿಜಕ್ಕೂ ಕೂಡ ಫೋರ್ ಹೋಗ್ತಕ್ಕಂಥ ಬಾಲು. ಆ ಥರದವು ತುಂಬಾ ಅದು ಬಿಡಿ, ತುಂಬಾ ಅದು ಆ ಥರದವು. ಮತ್ತು ಮನೋಜ್ ಬಾಂಡ್ಗೆ ಅನ್ನೋರಿಗೆ ಅವಕಾಶ ಕೊಡ್ತಾರೆ. ಮನೋಜ್ ಬಾಂಡ್ಗೆ ಕೂಡ ಲೆಗ್ ಬೈ LBW ಹಾಕ್ತಾರೆ. ನೋಡಿ, ಮನೋಜ್ ಬಾಂಡ್ಗೆಗೆ ಅವಕಾಶನೇ ಕೊಟ್ಟಿರಲಿಲ್ಲ 2 ಸೀಸನ್ನಿಂದ. ಈ ಸಾರಿ ಅವಕಾಶ ಕೊಟ್ಟಿದ್ರು. ಈಗ ನೋಡಿ, ಇಲ್ಲೂ ಏನಾಗ್ಬಿಡುತ್ತೆ ಅಂದರೆ ಮನೋಜ್ ಬಾಂಡ್ಗೆ ನಮ್ಮ ಕನ್ನಡಿಗ, ಒಂದು ಮ್ಯಾಚ್ ಅವಕಾಶ ಕೊಟ್ಟುಬಿಟ್ವಲ್ಲ ರೀ ಸಾಕ್ರಿ ಅಂತನ್ನೋ ಒಂದು ಪರಿಸ್ಥಿತಿ, ಅವ್ರು ಆಡಲಿಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಇದು ಆ್ಯಕ್ಚುಲಿ ಇದು ಚಾನ್ಸು ಅಂತ ಪರಿಗಣನೆನೇ ಮಾಡಬಾರ್ದು. ಯಾಕಪ್ಪ ಅಂದರೆ ಮಳೆ ಬಂದಂಥ ಟೈಮ್ನ ಕೊಟ್ಟುಬಿಟ್ಟು ಒಂದು ಮ್ಯಾಚು ಅದು ಇನ್ನೊಂದು ಮ್ಯಾಚ್ ಕೊಡಬೇಕು. ಆ ವ್ಯಕ್ತಿ ಬ್ಯಾಟಿಂಗ್ ಎಲ್ಲ ನೋಡಿದ್ದೀವಿ, ಚೆನ್ನಾಗಿ ಆಡ್ತಾರೆ, ಎಸ್ಪೆಷಲಿ ನಮ್ಮ ಕನ್ನಡಿಗ. ಮತ್ತು ದೇವದತ್ ಪಡಿಕ್ಕಲ್ ಅವ್ರನ್ನ ಕೂರಿಸಿದ್ರು ಓಕೆ. ಮತ್ತು ಲಿವಿಂಗ್ ಸ್ಟೋನ್ ಬಗ್ಗೆ ಮಾತಾಡ್ಬೇಕ್ರಿ ಸೊಮೆ. ಲಿವಿಂಗ್ ಸ್ಟೋನ್ ಅವ್ರನ್ನ ಕೂರಿಸ್ಬಿಟ್ಟು ಇದೇ ಒಳ್ಳೆಯ ಸಮಯ, 7 ಮ್ಯಾಚ್ ಆಗೋಗಿದೆ, ಆ ವ್ಯಕ್ತಿ ಏನೂ ಕಾಂಟ್ರಿಬ್ಯೂಟ್ ಮಾಡಿಲ್ಲ. ಯಾವುದೋ ಒಂದು ಮ್ಯಾಚು ಸೋತ್ವಲ್ಲ, ಆ ಮ್ಯಾಚಿಗೆ ಸ್ವಲ್ಪ ಆಡಿರು, ಗುಜರಾತ್ ಮೇಲೆ ಸೋತು ಆ ಮ್ಯಾಚ್ ಸ್ವಲ್ಪ ಆಡಿದ್ರು. ಆಮೇಲೆ ಇನ್ನೊಂದು ಯಾವ್ದು ಮ್ಯಾಚು, ಇವತ್ತೊಂದು ಸೋತಿದ್ದೀವಿ, ಈ ಮ್ಯಾಚಾಗೂ ಏನೂ ಆಡಿಲ್ಲ ಲಿವಿಂಗ್ ಸ್ಟೋನು. ಅದು ಬ್ಯಾಡ್ ಶಾಟ್ಗಳು ಹೊಡಿಯೋಕೆ ಹೋಗೋದು. ನಾನಲ್ಲ, ಅಲ್ಲಿ ಪ್ರಾಪರಾಗಿ ಕ್ರಿಕೆಟ್ ಕಾಮೆಂಟೇಟರ್ಗಳೇ ಹೇಳ್ತಾರಲ್ಲ, ಅವೆಲ್ಲ ಬ್ಯಾಡ್ ಶಾಟ್ಗಳು, ಪ್ರಾಪರ್ ಕ್ರಿಕೆಟಿಂಗ್ ಶಾಟ್ ಆಡಿರೋ ಸಾಕು ಅಂತ. ಆಯ್ತಪ್ಪ, ಬೌಲಿಂಗಲ್ಲಿ ಏನು ಕರಾಮತ್ತು ಮಾಡ್ತಿಲ್ಲ, ಗಿರಾಮತ್ತು ಮಾಡ್ತಿಲ್ಲ. Maxwell is equal to Livingstone ಅನ್ನೋ ಥರ ಆಗಿಬಿಟ್ಟಿದ್ದಾರೆ. Maxwell is equal to Livingstone. ಏನು ಲಿವಿಂಗ್ ಸ್ಟೋನು 8.75 ಕೋಟಿ ಕೊಟ್ಟಿರೋದು. ಏನು ಲಿವಿಂಗ್ ಸ್ಟೋನ್ ಅವ್ರನ್ನ ಕೂರ್ಸೋದೇ ಬೆಸ್ಟು ರೀ. Living stone according to me, ನನ್ನ ಪ್ರಕಾರ ಹೇಳೋದಾದರೆ ಕೂರಿಸ್ಬಿಟ್ಟು ಜೇಕಬ್ ಬೆಥೆಲ್ ಅವರಿಗೆ ಚಾನ್ಸ್ ಕೊಡಬೇಕು. ಇಲ್ಲ ರೊಮ್ಯಾರಿಯೋ ಶಫರ್ಡ್ ಅಂತ ಬ್ಯಾಟಿಂಗ್ ದೈತ್ಯನನ್ನು ಇಟ್ಕೊಂಡು ಏನ್ರಿ ಅದು, ಬ್ಯಾಟಿಂಗ್ ದೈತ್ಯನನ್ನು ಇಟ್ಕೊಂಡು ಅದೇನೋ ಹೇಳ್ತಾರಲ್ಲ, ವಜ್ರನ ಮಲ್ಲಿಟ್ಕೊಂಡು ಚಿನ್ನಕ್ಕಾಗಿ ಊರೆಲ್ಲ ತಿರುಗುದ್ರಂತೆ ಅಂತವ. ಹಂಗೆ ಯಾಕೆ ಅವ್ರನ್ನೆಲ್ಲ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರೋದೇನು ಸುಮ್ಮನೆ ಬೆಂಚ್ ಕಾಯಿಸ್ಲಿಕ್ಕ? ತಗೊಂಡು ಆಡಿಸ್ಬೇಕು ಅವ್ರನ್ನೆಲ್ಲ. ಮತ್ತು RCB bad luck ಅಂತಲೇ ಹೇಳ್ಬೋದು. ಮಳೆ ಟಾಸ್ ವಿನ್ ಆಗಿದ್ರೆ ಮೋಸ್ಟ್ಲಿ ಬೌಲಿಂಗ್ ತಗೊಂತ ಇದ್ರು RCB ಅವರು ಅಂತ ಅನಿಸುತ್ತೆ. ಆಮೇಲೆ RCB ಬೌಲರ್ಗಳ ಬಗ್ಗೆ ಮಾತಾಡೋದಾದರೆ ಬೌಲಿಂಗ್ ಚೆನ್ನಾಗೇ ಮಾಡಿರೋ ರೀ. ಇಂತಹ ಪ್ರೆಷರ್ ಸಿಚುಯೇಷನ್ನಲ್ಲೂ ಕೂಡ 5 ವಿಕೆಟನ್ನು ಎತ್ತಿದ್ರು ಅಂದರೆ ತಮಾಷೆನಾ? ಆ ವ್ಯಕ್ತಿ ನಿಹಾಲ್ ವಧೇರಾ ಅಂತ ಆ ವ್ಯಕ್ತಿ ಒಬ್ಬರು ಚೆನ್ನಾಗಿ ಆಡಿಬಿಟ್ರು. ಆ ವ್ಯಕ್ತಿ ಒಬ್ರನ್ನ ಬೇಗ ಔಟ್ ಮಾಡಿದರೆ ಮೋಸ್ಟ್ಲಿ ಮ್ಯಾಚ್ ಈ ಕಡೆನೇ ಇರ್ತಿತ್ತೇನೋ. ನೀವು ಹೇಳ್ಬೋದು ಇನ್ನೂ ಬ್ಯಾಟ್ಸ್ಮನ್ಗಳಿದ್ರು, ಮಾರ್ಕಸ್ ಸ್ಟಾಯ್ನಿಸ್ ಅವರಿದ್ರು ಅಂತ ಎಲ್ಲ ಹೇಳ್ಬೋದು. ಬಟ್ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಒಂದು ಆವ್ರೇಜ್ ಅಂದರೂ ಕೂಡ ಒಂದು 140 150 ರನ್ ಬೇಕಿತ್ತು. ಈಗ ನೋಡಿ 20 ಓವರ್ ಮ್ಯಾಚ್ ಅಲ್ಲ, 14 ಓವರ್ ಮ್ಯಾಚ್ ಆಗಿರೋದ್ರಿಂದ ಬೀಸ್ಲಿಕ್ಕೆ ನೋಡ್ತಾರೆ ಎಲ್ಲ. ಸೊ ಸ್ಕೋರ್ ಕಡಿಮೆ ಆಯಿತು. ಏನಿದು ಒನ್ ಡೇ ಮ್ಯಾಚ್ಗೆ ಓಕೆ ಆಗ್ತಕ್ಕಂಥ ಸ್ಕೋರ್ ಇದು, ಅದು 9 ವಿಕೆಟ್ ಕಳ್ಕೊಂಡು. ಆಮೇಲೆ ಟಿಮ್ ಡೇವಿಡ್ ಅವ್ರ ಬಗ್ಗೆ ಮಾತೇ ಆಡಲಿಲ್ಲ ರೀ. ಟಿಮ್ ಡೇವಿಡ್ ಅವ್ರ ಬಗ್ಗೆ ಮಾತಾಡಬೇಕು. ಒಂದು ವೇಳೆ ಇವತ್ತೇನಾರ ಟಿಮ್ ಡೇವಿಡ್ ಅವ್ರು ಇಲ್ಲ ಅಂದಿದ್ರೆ ಅದೇ 49 ಕಾಲ್ಔಟ್ ಆಗಿದ್ರಲ್ಲ RCB 2017 April 23, ಅದೇ ಥರ ಇದು ಒಂದು ರೆಕಾರ್ಡ್ ಆಗಿ ಬಿಟ್ಟು ಇರೋದು 2025 ಏಪ್ರಿಲ್ 18, ಅದು ಒಂದು ದೊಡ್ಡ ರೆಕಾರ್ಡ್ ಆಗಿಬಿಡೋದು. ಟಿಮ್ ಡೇವಿಡ್ ನಿಜಕ್ಕೂ ಕೂಡ ABD ಹೋದ್ಮೇಲೆ ಆಪದ್ ಬಾಂಧವ ಅಂದರೂ ಕೂಡ ತಪ್ಪಿಲ್ಲ. ನಿಜಕ್ಕೂ ಎಂಥ ಕ್ರೂಷಿಯಲ್ ಟೈಮಲ್ಲಿ ಬಂದು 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 ಸಿಕ್ಸ್ಗಳು ಹೊಡಿತಾರೆ ಅಂದರೆ is a very genius ಅಂತ ಹೇಳ್ಬೋದು. ಆ ವ್ಯಕ್ತಿ ಇರೋ ಹೈಟ್ಗೂ ಮೋಸ್ಟ್ಲಿ ನಮ್ಮ ದರ್ಶನ್ ಇದಾರಲ್ಲ ಅವ್ರಿಗಿಂತ ಹೈಟ್ ಇದ್ದಾರೋ ಏನೋ ಗೊತ್ತಿಲ್ಲ, ವಿಪರೀತ ಹೈಟ್ ಇದ್ದಾರೆ ಟಿಮ್ ಡೇವಿಡ್. ಅವರು ಮುಂಬೈಯಿಂದ ಈ ಕಡೆ ತಗೊಂಡಿದ್ದು ಕೂಡ ಒಳ್ಳೆ ಬ್ಯಾಟಿಂಗ್ ಆಡ್ತಾ ಇದ್ದಾರೆ RCB ಕಡೆ. ಅವರು will Jacks ಅವನ್ನ ಅವ್ರು ತಗೊಂಡು ಇವ್ರನ್ನ ಕೊಟ್ಟಿದ್ದು. But Will Jacks compare to Tim David ಅಂದರೆ ಟಿಮ್ ಡೇವಿಡ್ಡೇ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. Will Jacks Mumbai ಕಡೆ ಇದ್ದಾರೆ, ಅವ್ರ ಪರ್ಫಾರ್ಮೆನ್ಸು ಮುಂಬೈ ಕಡೆ ಅಷ್ಟು ಕಷ್ಟ ಇದೆ. ಮೊನ್ನೆ ಮ್ಯಾಚ್ ಒಂದು ಚೆನ್ನಾಗಿ ಆಡಿದ್ರು, ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ಲಿವಿಂಗ್ ಸ್ಟೋನ್ ಬಗ್ಗೆ ಇನ್ನೊಂದು ಏನಪ್ಪ ಅಂದರೆ ಗುಜರಾತ್ ಮೇಲೆ ಸುಮಾರಾಗಿ 50 ಹೊಡೆದ್ರು, ಅದು ಒಂದು ರನ್ನೇ ಬಾಲ್ ಆಡ್ಕೊಂಡು ಆಡ್ಕೊಂಡು 50 ಹೊಡೆದ್ರು. ಅದು ಬಿಟ್ಟರೆ ಆ ಡೆಲ್ಲಿ ಮ್ಯಾಚ್ ಇದ್ದಾಗ ಆಡ್ಬೋದಿತ್ತು. ಅಂಥ ಕ್ರೂಷಿಯಲ್ ಮ್ಯಾಚಲ್ಲಿ ಅವರು ಆಡಿ ಗೆಲ್ಲಿಸದೆ ಹೋದರೆ ಇನ್ಯಾತಕ್ಕೆ ಅವ್ರು 4 ರೌಂಡು ಅಂತಾರೆ.
ಅದೋಗ್ಲಿ ಬಿಡಿ ಸ್ನೇಹಿತರೆ. ಪಂಜಾಬ್ ಬ್ಯಾಟಿಂಗಿಗೆ ಬಂದರು, ಚೆನ್ನಾಗೇ ಎಲ್ಲೋ ಒಂದು ಕಡೆ ಕಟ್ಟಾಕಿ ಬಿಡ್ತಾರೆ ಅನ್ನೋ ಹೋಪ್ ಕೊಟ್ಟರು RCB bowlers. ಎಲ್ಲರೂ ಕೂಡ ಅದೇ ಥರನೇ ಬೌಲಿಂಗ್ ಮಾಡಿದ್ರು. ಆದರೂ ಕೂಡ ನಿಹಾಲ್ ವದೇರಾ ಚೆನ್ನಾಗಿ ಕನೆಕ್ಟ್ ಮಾಡಿ 4 ಸಿಕ್ಸ್ಗಳನ್ನ ಹೊಡೆದ್ರು ಆ ವ್ಯಕ್ತಿ. ಪ್ರಭ್ ಸಿಮ್ರಾನ್ ಸಿಂಗ್ ಚೆನ್ನಾಗಿ ಆಡಿದ್ರು ಸುಮಾರಾಗೆ. ಅದು ಮಾತ್ರ ಪ್ರಿಯಾಂಶು ಆರ್ಯ ಚೆನ್ನಾಗಿ ಆಡಿದ್ರು. ಶ್ರೇಯಸ್ ಅಯ್ಯರ್ ಕಡೆಯಿಂದ ಒಳ್ಳೆ ಬ್ಯಾಟಿಂಗ್ ಬರಲಿಲ್ಲ. That not necessity for that, ಅದರ ನೆಸೆಸಿಟಿ ಕೂಡ ಇರಲಿಲ್ಲ. ಇನ್ನೂ ಬೇಜಾನ್ ಜನ ಇದ್ದರು. ಸ್ಟಾಯ್ನಿಸ್ ಅವರು ಒಳ್ಳೆ ಇಂಟೆಂಟ್ ತೋರಿಸಿದ್ರು. ಒಟ್ಟಾರೆಯಾಗಿ ಪಂಜಾಬ್ ಕಿಂಗ್ಸ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರೀಡಾಂಗಣದಲ್ಲಿ ನಿನ್ನೆಯ ಮ್ಯಾಚ್ ಗೆದ್ದು ಬೀಗಿದೆ. RCBಗೆ 3 ಸೋಲಾಗಿದೆ, 4 ಗೆದ್ದಿದ್ದಾರೆ. ನನಗನ್ಸುತ್ತೆ ಮಳೆ ಇನ್ನೂ ಜೋರಾಗಿ ಬಂದುಬಿಡ್ಬೇಕಿತ್ತು. ಮಳೆ ಜೋರಾಗಿ ಬಂದು ಮ್ಯಾಚೇ ಕ್ಯಾನ್ಸಲ್ ಆಗಿಬಿಟ್ಟಿದ್ರೆ ಸರಿ ಹೋಗೋದು. RCBಗೆ ಒಂದು ಪಾಯಿಂಟು, ಪಂಜಾಬ್ಗೆ ಒಂದು ಪಾಯಿಂಟು ಬರೋದು. ಸೋತಿರೋದಕ್ಕೆ ಈ ಥರ ಮಾತಾಡ್ತಾ ಇದ್ದೀವಿ. ಒಂದು ವೇಳೆ ಗೆದ್ದಿದ್ರೆ ಏ ಮ್ಯಾಚ್ ಆಡಿಗಿದ್ದೇ ಬೆಸ್ಟಿತ್ತು ಅಂತಿದ್ವೇನೋ. ಇರಲಿ, ಅದೇನೇ ಇರಲಿ, ನಿನ್ನೆಯ ಪಂದ್ಯ ಇತಿಹಾಸದ ಪುಟ ಸೇರಿದೆ, ನಾವೆಲ್ಲರೂ ಒಪ್ಕೊಳ್ಳೇಬೇಕದನ್ನ. ಇಷ್ಟೇಳಿ ಈ ಒಂದು ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ರಪ್ಪ. ಈ ಚಿಕ್ಕ ಯೂಟ್ಯೂಬರ್ನ ತಾವು ಕೈ ಹಿಡಿದು ಮೇಲೆತ್ತಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.